ನಮಸ್ಕಾರ ವೀಕ್ಷಕರಿಗೆ, ಎಂಬೆಲ್ Used Cars Buying and Selling Muddebihal. ನಮ್ಮಲ್ಲಿ ಹಳೆಯ ಕಾರುಗಳನ್ನು ಮತ್ತು ಕ್ರೂಸರ್ಗಳನ್ನು ಮಾರಾಟ ಮಾಡುತ್ತೇವೆ ಮತ್ತು ಖರೀದಿ ಮಾಡುತ್ತೇವೆ. ನಾನೆಲ್ಲ ವೀಕ್ಷಕರಿಗೆ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೇನೇ ಡೌಟ್ಸ್ ಇದ್ದರೂ ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ, ಕಾಂಟ್ಯಾಕ್ಟ್ ಮಾಡಿ. ಇದೊಂದು ನೋಡಿ, ಎರಡು ಸಾವಿರ ಹದಿನೆಂಟು ಮಾಡಲು Swift Dzire tour S, Dzire ಅಲ್ಲ, ಟೂರ್ ಎಸ್. ಈ ಗಾಡಿ ಬಂದು ಸೆಕೆಂಡ್ ಓನರ್ ಆಗಿರ್ತದೆ. ಎಲ್ಲ ಈ ಗಾಡಿ ಕಾಗದ ಪತ್ರಗಳು ಮೂರರಿಂದ ನಾಲ್ಕು ತಿಂಗಳು ಚಾಲ್ತಿಯಲ್ಲಿರ್ತದೆ. ನಾಲ್ಕು ಬ್ರ್ಯಾಂಡ್ ಜೆ ಕೆ ಟೈರ್ ಇರ್ತದೆ. ಗಾಡಿಯಲ್ಲಿ ಯಾವುದೇ ರೀತಿ ಆಕ್ಸಿಡೆಂಟ್ ಪೀಸಸ್ ಇರೋದಿಲ್ಲ. ಗಾಡಿ ಫೋಟೋ ವಿಡಿಯೋದಲ್ಲಿ ಯಾವ ರೀತಿ ಇದೆ, ಪಿನ್ ಟು ಪಿನ್ ಸೇಮ್ ಅದೇ ರೀತಿ ಇರುತ್ತದೆ. ಗಾಡಿ ಟೈರ್ ಫೋಟೋಸು, ಗಾಡಿ ಬಾಡಿ ಫೋಟೋಸು ಎಲ್ಲ ರೀತಿ ಪಿನ್ ಟು ಪಿನ್ ಅಪ್ಡೇಟ್ ಇರ್ತದೆ. ಗಾಡಿ ರೇಟ್ ಬಂದು ಐದು ಲಕ್ಷ ಐವತ್ತು ಸಾವಿರ ಹೇಳಿರ್ತೇವೆ. ಏನು ಚೂರು ಹೆಚ್ಚು ಕಮ್ಮಿ ಆಗುತ್ತದೆ. ಬಂದು ಮುದ್ದೇಬಿಹಾಳ ಲೊಕೇಶನಲ್ಲಿ ಇರ್ತದೆ ಗಾಡಿ. ಬಂದು ಗಾಡಿ ಫೋನಲ್ಲೇ ಕೇಳೋದಲ್ಲ, ಬಂದು ಒಂದು ಸಲ ಗಾಡಿ ನೋಡಿ, ಟ್ರಯಲ್ ನೋಡಿ ಗೊತ್ತಾಗುತ್ತೆ ಗಾಡಿ ಬಗ್ಗೆ. ಗಾಡಿಯಲ್ಲಿ ಯಾವುದೇ ರೀತಿ ಒಂದು ಸಸ್ಪೆನ್ಸರ್ ಕೂಡ ಕೆಲಸ ಇರುವುದಿಲ್ಲ. ತುಂಬ ನೀಟಾಗಿದೆ ಗಾಡಿ. ಈ ಏನೇ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಾದರೂ ಸ್ಕ್ರೀನ್ ಮೇಲೆ ನಂಬರ್ ಇರ್ತದೆ, ಕಾಂಟ್ಯಾಕ್ಟ್ ಮಾಡಿ. ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಇರುವುದಿಲ್ಲ. ಲೋನ್ ಬೇಕಾದಲ್ಲಿ ನಮ್ಮ ಲೋಕಲ್ ಡಿಸ್ಟಿಕ್ ಬಿಜಾಪುರ ಅಥವಾ ಬಾಗಲಕೋಟೆ ಇದ್ದರೆ ನಾವೇ ಲೋನ್ ಮಾಡಿಸ್ಕೊಡ್ತೇವೆ. ಬೇರೆ ಅದರ್ ಡಿಸ್ಟಿಕ್ ಇದ್ದರೆ ನೀವು ನಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆಲ್ಲ ಮಾಹಿತಿ ಕೊಡ್ತೇವೆ, ಅಲ್ಲಿ ಲೋನ್ ಮಾಡಿಸ್ಕೋಬೋದು. ನಮ್ಮೆಲ್ಲ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದ.